ಹಾಯ್ ಪಾರ್ವತಿ ಮಹಾದೇವ್ ಆ, ಇಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಆ, ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ನೀವು ಮಾ- ನೀವು ಮಾಡಿರ್ತಕ್ಕಂಥ ಕೆಲಸಗಳು ಮೇಡಮ್, ಯಾವ ಯಾವ ಡೇಟ್ನಲ್ಲಿ ಬಂತು, ಎಷ್ಟು ವರ್ಷನಲ್ಲಿ ಬಂದ್ರಿ ಮೇಡಮ್? ಆಮೇಲೆ ನೀವು ಬರುವಂತ ಆ, ಬ- ರಾಜಕೀಯಕ್ಕೆ ಇಳಿಯುವಂತ ಕಾರಣಗಳು ಯಾವುವು?
ಸರ, ನಾವು ಆರ್ಸಿ ಬಂದಿಂದ ರೀ ಗ್ರಾಮ ಪಂಚಾಯತಿ ಎರಡ್ ಸಾವಿರದ ಒಂದು ಎರಡ್ ಸಾವಿರ ಎರಡರಲ್ಲಿ ಆಯ್ಕೆ ಆಗೇವ್ರಿ ನಾವು.
ಹ್ಮ್. ಹಾ. ಓಕೆ.
ಮುಂದೀಗ ನಾವು ಬಂದಿಂದ ಕೆಲಸ, ನಾವು ಶಿ ಸಾಲಿದು ಕಂಪೌಂಡ್ ನಿರ್ಮಾಣ ಮಾಡೀವ್ರಿ.
ಹಾ.
ಮುಂದ ಸಾಲಿ ನಾಲ್ಕೈದು ಕೋಲೆ ಸಿಸಿ ಇದನ್ನ ಕಾಂಕ್ರೀಟ್ ಹಾಕಿವ್ರಿ.
ಹಾ.
ಮುಂದ್ ಸಾಲಿ ಮುಂದ ಗಟ್ಟು ಜೋಡ್ಸಿದೀವ್ರಿ.
ಹಾ.
ಮುಂದ ಸ್ಮಶಾನದಾಗ ರಸ್ತಾ ಇದ್ದಿದ್ದಿಲ್ರಿ, ಅದನ್ನ ಅಭಿವೃದ್ಧಿ ಮಾಡೀವ್ರಿ.
ಹ್ಮ್. ಓಕೆ.
ಮುಂದ ಅಲ್ಲಿ ಬಾಳ ಜನ ಬಾಳ ಇದು ಗಲೀಜಿತ್ರಿ ಸ್ಮಶಾನದಾಗ ರೀ.
ಹಾ. ಹಾ.
ಅಲ್ಲೆಲ್ಲಾ ಮಣ್ಣ್ ಕಡ್ದ ಎಲ್ಲಾ ಇದು ಮಾಡಿ ಒಂದ್ ಲೆವೆಲ್ ಅದನ್ನ ಅಭಿವೃದ್ಧಿ ಮಾಡೀವ್ರಿ.
ಹ್ಮ್.
ಮುಂದ ಅಲ್ಲಿ ಕಿನ್ನಲ್ ಅಂತೇಕ ಒಂದ್ ಪೂಲ್ ಮಾಡ್ಸಿವ್ರಿ, ದಾಟ್ಯಾಡಕ ಇದು ಇದ್ದಿದ್ದಿಲ್ರಿ, ಮಂದಿಗೆ ಅನಾನುಕೂಲ ಇತ್ರಿ.
ಹಾ. ಹ್ಮ್.
ಮುಂದ್ ನಮ್ಮ ಕಾಡ್ ಸಿದ್ದೇಶ್ವರ ಗುಡಿ ಮುಂದಿನ ರಸ್ತಾ ಸಿಸಿ ಮಾಡೀವ್ರಿ.
ಓಕೆ.
ಮುಂದ ನಮ್ದ ಅಲ್ಲಿ ಒಂದ್ ಹೆಗ್ಡ್ಯಾರ ಅಂಗಳ ಹತ್ತಿತ್ರಿ, ಅದ್ ಇಪ್ಪತ್ತು ವರ್ಷದಿಂದ ಯಾವ್ದು ಆಗಿದ್ದಿಲ್ರಿ, ಅದನ್ನೊಂದ್ ಸಿಸಿ ಮಾಡೀವ್ರಿ.
ಓ. ಹಾ. ಹಾ.
ಮುಂದ್ ನಮ್ಮ ಮೈಗೂರ್ ರಸ್ತಾ ಬಾಳ ಗಲೀಜಾಗಿತ್ರಿ, ಅದನ್ನೊಂದ್ ಸುಧಾರಣೆ ಮಾಡಿದೀವ್ರಿ.
ಹಾ.
ಈಗ ಅದು ಡಾಂಬರೀಕರಣ ಮಾಡ್ಸ್ಯಾರ, ಎಲ್ಲಾ ಅಡ್ಡಾಡಿ ಮಾಡಿ ಇದು ಎಮ್ ಎಲ್ ಎ ಅವ್ರ ಬೆನ್ನ ಹತ್ತಿ ನಮ್ಮ ಮನ್ಯಾನವ್ರಿ.
ಹ್ಮ್. ಹಾ.
ಮುಂದ್ರಿ ಅಲ್ಲಿ ಆಂಜನೇಯನ ಇದ ಕಾಲನಿ ಅಂತ ಹೇಳಿ ಅಲ್ಲಿ ಒಂದ್ ಮೂರ ಸಿ ಸಿ ರಸ್ತಾ ಮಾಡೀವ್ರಿ.
ಓಕೆ.
ಮುಂದ್ ರಾಮತೀರ್ಥ ಏರಿಯಾದಾಗ ಒಂದ್ ಮೂರ್ ಸಿ ಸಿ ರಸ್ತಾ ಆಗ್ಯಾವ್ರಿ.
ಓಕೆ.
ಮುಂದ್ ಇಲ್ಲಿ ನಮ್ಮ ಊರಾಗ ಹೈಮಾಸ್ಕ್ ಅಂತ ಹೇಳಿ ಒಂದ್ ಐದ್ ಐದ್ ಕಂಬ ಇದು ಮಾಡಿ ಲೈಟ್ ಹೈಮಾಸ್ಕ್ದು ಇದು ಮಾಡೈತ್ರಿ.
ಓಕೆ. ಹಾ.
ಮುಂದ ಆಮ್ಯಾಗತ್ರಿ ಮುಂದ ನಮ್ಮ ಸಾಲಿ ಅಂಗನವಾಡಿಗೆ ಶೌಚಾಲಯ ಅದು ಎಲ್ಲಾ ಇದು ಇದ್ದು ರೀ, ಅನಾನುಕೂಲ ಇದ್ದು ರೀ, ಅವನ್ ಮಾಡಿ ಕೊಟ್ಟಿವ್ರಿ.
ಹಾ.
ಮುಂದ ನಮ್ದ್ ಐದಾರ ಬೋರ್ವೆಲ್ ಹಾಕಿದೀವ್ರಿ ಹೋದ ವರ್ಷ ಬ್ಯಾಸ್ಗ್ಯಾಗ ರೀ.
ಹಾ. ಓಕೆ.
ಮುಂದ ರಾಳೋಜಿ ಪ್ಲಾಟ್ನ್ಯಾಗ ರಸ್ತಾ ಹಿಂಗೆಲ್ಲಾ ನೆಡ್ದಾಡಕ್ ಬರ್ತಿದ್ದಿಲ್ರಿ, ಮಂದಿಗೆ ಅನಾನುಕೂಲ ಬಾಳ ಇತ್ರಿ.
ಹಾ.
ಅವ್ನ್ ಕೆಂಪ್ ಮಣ್ಣ್ ಹಾಕಿ ಅವನ್ನೆಲ್ಲಾ ರಸ್ತಾ ಸುಧಾರಣೆ ಮಾಡಿಕೊಟ್ಟಿವ್ರಿ.
ಓಕೆ.
ಮುಂದ್ ಇಲ್ಲಿ ಹಾಳ್ ಮಸಾರಿ ಅಂತ ಹೇಳಿ ಒಂದ್ ಪ್ಲಾಟ್ ಬರ್ತೈತ್ರಿ, ಅದ್ರೊಳಗೂ ರಸ್ತೆ ಇದ್ದಿದ್ದಿಲ್ರಿ, ಅವಾಗೂ ಒಂದ್ ಮೂರ್ ರಸ್ತಾ ಮಾಡಿಕೊಟ್ಟಿವ್ರಿ, ಜನರಿಗೆ ಅಡ್ಡಾಡಕ್ ಅನುಕೂಲ ಆಕೈತಿ ಅಂತ ಹೇಳ್ರಿ.
ಹಾ. ಹ್ಮ್. ಓಕೆ. ಹಾ.
ಅದಕ್ ನಾವ್ ಆರ್ಸಿ ಬಂದಿಂದ ಇಷ್ಟ್ ಕೆಲಸ ಆಗ್ಯಾವ ನೋಡ್ರಿ.
ಬಂದ ನಂತರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದ ನಂತರ ಈಗ ಇರುವಂತ ಶಾಸಕರು ಮತ್ತು ನೀವು ಇದ್ದಾಗ ಶಾಸಕರು ಯಾ- ಯಾವ ರೀತಿ ಸಹಾಯ ಮಾಡಿದರು?
ಈಗ ನಾವ್ ಇದ್ದ ಶಾಸಕರು ಚಲೋ ಮಾಡ್ಯಾರ.
ಈಗಿದ್ದ ಶಾಸಕರ ಜಗದೀಶ್ ಗುಳಗುಂಟಿ ಅವರು.
ಗುಳಗುಂಟಿ ಅವ್ರ. ಹ್ಞೂ, ಜಗದೀಶ್ ಗುಳಗುಂಟಿ ಅವ್ರಿ.
ಹಾ.
ಇವ್ರ ನಮ್ಮ ಮನ್ಯಾನವ್ರು ಅವ್ರು ಬಾಳ ಇದ್ ಅದಾರ್ರಿ.
ಹಾ.
ಅವ್ರ ಇವ್ರದ್ ಏನ್ ಹೇಳ್ತಾರ ಅಂದ್ ರಸ್ತಾ ಅವ್ರ ಮಾಡಿ ಕೊಡ್ಸ್ಯಾರ ಅವ್ರ ನಮ್ಗ್.
ಓಕೆ, ನಮಸ್ಕಾರ.
ನಮಸ್ಕಾರ.
ಮಾತಾಡ್ ಮಾತನಾಡಿರ್ತಕ್ಕಂಥ ಪಾರ್ವತಿ ಮಹಾದೇವ್ ಇಟ್ಟಿ ಅವರು ಅವರ ಗಂಡರಾದಂತ ಅವರ ಜೊತೆ ಸ್ವಲ್ಪ ಯ- ನಾಲ್ಕು ಮಾತುಗಳನ್ನು ಮಾತಾಡೋಣ ಬನ್ನಿ ಬನ್ನಿ ವೀಕ್ಷಕರೇ. ಈಗ ಮಹಾದೇವ್ ಇಟ್ಟಿ ಅವರು ಅವರ ಜೊತೆ ಒಂದ್ ನಾಲ್ಕು ಮಾತುಗಳ ಮುಖಾಂತರ ಮುಂದೆ ಹೋಗೋಣ. ನಮಸ್ತೆ ಸರ್.
ನಮಸ್ಕಾರ ಸರ್.
ಇವ್ ಅಧ್ಯಕ್ಷ ಸ್ಥಾನ ಇ- ಇ- ಇದ್ದಲ್ಲಿ ಸರ್ ಅವಾಗ ಅಭಿವೃದ್ಧಿ ಮಾಡಿರ್ತಕ್ಕಂಥ ಕೆಲಸಗಳು, ಆಮೇಲೆ ಇವರು ಯಾವ ರೀತಿ ಬಂದ್ರು, ಎಷ್ಟು ಓಟುಗಳ ಮುಖಾಂತರ ಆ, ಹಾರಿಸಿ ಬಂದ್ರು, ಆಮೇಲೆ ಇವರು ಮಾಡಿರ್ತಕ್ಕಂಥ ಕೆಲಸಗಳು, ಇನ್ನು ಜನರ ಬೆಂಬಲ ಹೇಗಿದೆ?
ಹ್ಮ್ ಇವರು ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಎರಡರಾಗಲ್ಲೇ ಆರಿಸಿ ಬಂದ್ರು.
ಓಕೆ.
ಆದ ಕಾರಣ ಅವರು ಒಳ್ಳೆ ಆರಿಸಿ ಬಂದ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದ್ರು.
ಹ್ಮ್
ಹತ್ತು ಮಂದಿ ಮೆಂಬರ್ಗಳ ಒಕ್ಕಟ್ಟದಿಂದ ಅವರು ಹಂತ ಹಂತವಾಗಿ ಶಾಲೆ ಅಭಿವೃದ್ಧಿ ಆಗಿರಬಹುದು, ಇಂಟರ್ಲಾಕ್ ಹಾಕಿರಾಗಿರಬಹುದು, ರಸ್ತೆಗಳ ಅಭಿವೃದ್ಧಿ ಆಗಿರಬಹುದು, ಮತ್ತು ಇಂಥವೆಲ್ಲ ಕೆಲಸ ಒಕ್ಕಟ್ಟದಿಂದ ಇವರು ಮುಂದೆ ನುಗ್ಗಿ ಕೆಲಸ ಮಾಡಿದ್ರು.
ಹಾ ಓಕೆ ಓಕೆ ಓಕೆ
ಮುಂದ ಇವಾಗೂ ಕೂಡ ಅದ ಕಾಮಗಾರಿ ನಡೆದಾವ, ಈಗೂ ಚಾಲು ಐತಿ.
ಹಾ ಹಾ
ಮತ್ತ ಈಗ ರವಳಜಿ ಪ್ಲಾಟ್ನಾಗ ಮೂರ ರಸ್ತೆಗಳು ಮಾಡಿದ್ರು.
ಹಾ
ಮುಂದ ಗಣೇಶ್ ನಗರದಾಗ ಮೂರು ಸಿ ಸಿ ಮಾಡಿದ್ರು. ಮುಂದ ಗಣೇಶ್ ನಗರದಾಗ ಎರಡು ಕಚ್ಚಾ ರಸ್ತೆಗಳು ಮಾಡಿದ್ರು.
ಓಕೆ
ಮುಂದ ನಮ್ಮ ಗೋರ್ಯಾಳದಾಗ ನಾವು ಅಗದಿ ಮುಂದ ಸಿಸ್ಟಮೆಟಿಕ್ ಮಾಡ್ಬೇಕಂತ ಹೇಳಿ ಅದು ಬಹಳ ಗಲೀಜಾಗಿತ್ತು. ಆ ಗಲೀಜು ನೀರ್ ಗೀರ್ ಬಂದು ಕೆಲವು ಮಂದಿಗೆ ಆ ಗೋರ್ಯಾಳ ಅದಾಗ ಸ್ವಲ್ಪ ಎಲ್ಲ ಮಂದಿಗೆ ದನ್ನಿ ಮಾಡ್ಲಾಕ ಸ್ವಲ್ಪ ಅನಾನುಕೂಲತೆ ಆಗಿತ್ತು.
ಹಾ
ಆ ಕೂರ ಆ ಕಾರಣದಿಂದ ಅದನ್ನೆಲ್ಲ ಮಣ್ಣಿಗಿನ ಹಾಕಿಸಿ ಮತ್ತೆ ಅದಕ್ಕೆ ರೋಡ್ ಗೀಡ್ ಹಾಕಿ ಅದಕ್ಕೆ ಒಳ್ಳೆ ಒಂದು ಅಭಿವೃದ್ಧಿ ಮಾಡಿವಿ.
ಹ್ಮ್ ಹಾ ಹಾ
ನಾಲ್ಕು ಮಂದಿಗೆ ಹೋಗ್ಲಾಕ್ ಬರ್ಲಾರ್ದಂಗಿತ್ತು ಅದು.
ಹ್ಮ್
ಆ ತರ ಮತ್ತ ನಾವು ಪಂಚಾಯತಿ ಇರ್ಲಿ, ಪಂಚಾಯತಿ ಅಭಿವೃದ್ಧಿ ಅಂದ್ರ ಆ ಅದ್ರೊಳಗೊಂದ ಎಲ್ಲ ಚಲೋ ಅಂತ ಪಂಚಾಯತಿಗೂ ಕೂಡ ಅವನ್ನ ಇವು ನಮ್ಮ ಫರ್ನಿಚರ್ ವರ್ಕ್ ಮಾಡಿದಾರ.
ಓಕೆ ಹ್ಮ್
ಒಳ್ಳೆ ಸುಂದರವಾದಂತ ಪಂಚಾಯತಿಗೆ ಅಗದಿ ಅದನ್ನು ಅಭಿವೃದ್ಧಿ ಮಾಡಿದೀವಿ. ಮುಂದ ಅವರೆಲ್ಲಾರು ಕುಡ್ಕೊಂಡ ಮತ್ತ ಇದಕ್ಕೆ ಬೋರ್ವಿಲ್ ಬ್ಯಾಸಿಗೆ ಅಂತ ಬಡವರಿಗೆ ಅನಾನುಕೂಲತೆ ಆಗಬಾರದು ಜನರಿಗೆ ಅಂತ ಹೇಳಿ ಕೇಳಿದ ಒಂದ್ ಐದಾರು ಬೋರ್ ಹಾಕಿವಿ, ಅದಕ್ಕೆ ಮೋಟರ್ ಕುಣ್ಸಿವಿ.
ಓಕೆ ಹ್ಮ್
ಈ ತರ ಅವರೆಲ್ಲ ಮಾಡ್ಕೊಂಡ್ ಮತ್ತ ನಾನು ಆ ನಾನು ಮಹಾದೇವಿ ಇಟ್ಟಿ ಅಂತೇಳಿ ಆದ್ರ ನಾವು ಶಾಸಕರ ಕಡೆ ಹೋಗಿ ಈ ಕೈಲಾಸಪತಿ ಮೈಗೂರು ರಸ್ತೆ ನಡಬಾರ್ಕ ಇರತಕ್ಕಂತ ರಸ್ತೆ ಅವ್ರ ಬಿಜೆಪಿ ಸರ್ಕಾರ ಹಿಂದಿನ ಸರ್ಕಾರ ಇದ್ದಾಗನ ಅದು ಸ್ಯಾಂಕ್ಷನ್ ಆಗಿತ್ತು.
ಹ್ಮ್ ಹಾ ಹಾ ಹ್ಮ್ ಹಾ
ಈಗ ನಮ್ಮ ರೀಸೆಂಟ್ ಎಂ ಎಲ್ ಎ ಅವರದಕ್ಕೆ ಎಲ್ಲ ಧನ ಸಹಾಯ ಮಾಡಿ ಇದನ್ನ ಮಾಡಿ ಅಕ್ಷಿಂದ ಅದನ್ನ ರಸ್ತೆ ಮಾಡಿ ಕೊಟ್ಟಿದ್ದಾರೆ. ಮತ್ತ ಅವರೆಲ್ಲ ನಮ್ಮ ಹೆಚ್ಚಿನ ಪ್ರಮಾಣದಾಗ ಈಗಾದ್ರೂ ಕೂಡ ಮೈನಾರಿಟಿ ಇದ್ರೊಳಗು ನಮ್ಮಲ್ಲಿ ಸಿ ಸಿ ರೋಡ್ ಸ್ಯಾಂಕ್ಷನ್ ಮಾಡಿದಾರ.
ಓಕೆ
ಮತ್ತೆ ಸಿ ಸಿ ರೋಡ್ಗಳು ಈಗ ಒಂದು ಕೋಟಿ ರೂಪಾಯಿದೊಂದು ಮಾಡ್ಯಾರ, ಒಂದ್ ಮೂವತ್ತು ಲಕ್ಷದ ಒಂದ್ ಮಾಡ್ಯಾರ.
ಓಕೆ
ಮತ್ತ ಆ ಸದ್ಯ ಶೀಘ್ರದಲ್ಲಿ ಅವು ಶುರುವಾಗೋದಾವು.
ಹಾ
ಮುಂದ ಉಳ್ದದೆಲ್ಲ ಸ್ವಚ್ಛತೆ ಮತ್ತೆ ಸಿಸ್ಟಮೆಟಿಕ್ ಎಲ್ಲಾ ತರ ನಮ್ ಗಾಡಿ ಉಳ್ದಾವ.
ಹಾ ಹ್ಮ್
ಕಸದ ಗಾಡಿ ಇದಾವ, ಎಲ್ಲಿ ಏನೂ ಅದನ್ನ ಹೊಲಸಿಡ್ಲಾರ್ದಂಗ ನಮ್ಮ ಸುಂದರವಾದ ನಮ್ಮ ಊರ್ ಇಟ್ಕೊಂಡಿವಿ.
ಹ್ಮ್
ಮತ್ತೆ ಗಣೇಶ ನಗರದಲ್ಲಿ ಅಲ್ಲಿ ಮೂರು ಕಚ್ಚಾ ರಸ್ತೆ ಮಾಡಿವಿ.
ಹಾ.
ರಾಮೇಶ್ವರ ಇದರ ರೋಡ್ನಲ್ಲಿ ಅಲ್ಲಿ ರಸ್ತೆ ಮಾಡಿವಿ.
ಓಕೆ.
ಮತ್ತ ಕೈಲಾಸಪತಿ ಮೈಗೂರು ರೋಡಿನಿಂದ ಇದಕ್ಕೆ ಮೂರು ಕೋಟಿ ರೂಪಾಯಿ ಅದಕ್ಕೆ ಸ್ಯಾಂಕ್ಷನ್ ಮಾಡಿಸಿದ್ವಿ.
ಹ್ಮ್ ಓಕೆ.
ಅದನ್ನ ಎಲ್ಲ ನಿಭಾಯಿಸಿದ್ದು ಇವತ್ತಿನ ದಿವಸ ಜಗದೀಶ್ ಗುರುಗುಂಟೆ ಅವರು.
ಹಾ.
ಮತ್ತೆ ಇದ ಕಾರಣ ನಾನು ಈ ತಾಲೂಕಾ ಪಂಚಮಸಾಲಿ ಅಧ್ಯಕ್ಷ ಆದಿದ್ದ ಕಾರಣ ಮತ್ತೆ ಈ ಕಡಪಟ್ಟಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಅಧ್ಯಕ್ಷ.
ಹಾ. ಹಾ.
ಆ ಟ್ರಸ್ಟ್ ಕಮಿಟಿ ನಾನು ಅಧ್ಯಕ್ಷ ಆದ ನಂತರ ಅಲ್ಲಿ ಬೇಕಾದಷ್ಟು ಅಭಿವೃದ್ಧಿ ಮಾಡಿದ್ದೀನಿ ಬಸವೇಶ್ವರ ದೇವಸ್ಥಾನದಲ್ಲಿ.
ಹ್ಮ್ ಹಾ. ಹ್ಮ್
ಒಂದು ಈಗ ಭವ್ಯವಾದಂತ ಕಲ್ಯಾಣ ಮಂಟಪ ಕಟ್ಟಾಕತ್ತೀವಿ ಮೂರು ಕೋಟಿ ರೂಪಾಯಿ ಅದು.
ಹಾ.
ಮತ್ತ ಅದನ್ನ ಅವರೆಲ್ಲ ನಮ್ಮ ಸಿದ್ದು ಸೌದಿ ಅವರಾಗಿರ್ಬೋದು, ಗುರುಗುಂಟೆ ಅವರಾಗಿರ್ಬೋದು, ಮುಂದೆ ಸಭಾಪತಿ ಬಸವರಾಜ ಹೊರಟ್ಟಿ ಸಾಹೇಬರು ಅವರು ನಮಗೆ ಬಹಳ ಹೆಲ್ಪ್ ಮಾಡಿದಾರ.
ಹ್ಮ್ ಹಾ. ಹಾ.
ರಾಜ್ಯದವರು ಈಗ ಅದಕ್ಕೆಲ್ಲ ದುಡ್ಡು ಗಿಡ್ಡೆ ಅವರು ಅನುಕೂಲ ಮಾಡ್ತೀವಿ ಅಂದಾರ.
ಹಾ.
ಅದನ್ನೊಂದು ಭವ್ಯವಾದಂತ ಕಲ್ಯಾಣ ಮಂಟಪ ಕಟ್ಟಾಕತ್ತೀವಿ.
ಓಕೆ.
ಮತ್ತ ಉಳಿದದ್ದು ಮತ್ತೀಗ ಅಲ್ಲಿ ಐದು ರೂಮ್ ಹೈಟೆಕ್ ರೂಮ್ ಕಟ್ಟಿವಿ ದೇವಸ್ಥಾನದಲ್ಲಿ, ಶಿಖರ್ ಕಟ್ಟಿವಿ.
ಹಾ. ಓಕೆ.
ಮುಂದೆ ಇವೆಲ್ಲ ನಾನು ಐದು ವರ್ಷದಲ್ಲಿ ಪೀರಿಯಡ್ ನಲ್ಲಿ ಇಂಥವೆಲ್ಲ ಇಷ್ಟೆಲ್ಲ ಕೆಲಸ ಮಾಡಿದೀವಿ.
ಓಕೆ.
ಇನ್ನು ಮಾಡ್ಬೇಕನ್ನುವಂತ ಚಲನೆ ಒಳಗಿದ್ದೀವಿ. ಅವನು ಇನ್ನೂ ಎಲ್ಲ ನಮ್ಮ ಮಾಡ್ಬೇಕಾದಂತ ಇನ್ನೂ ಎಲ್ಲ ಕೆಲಸ ಪೂರೈಸ್ತೀವಿ ಅಂತ ಹೇಳ್ತೀನಿ.
ನಮಸ್ಕಾರ ವೀಕ್ಷಕರು. ಈ- ಈಗ ಪಾರ್ವತಿ ಮಹಾದೇವ್ ಇಟ್ಟಿ ಅವರು ಅಧ್ಯಕ್ಷ ಸ್ಥಾನ ಸಿಕ್ಕ ನಂತರ ಯಾವ ರೀತಿ ಕೆಲಸ ಮಾಡಿದ್ರು, ಆಮೇಲೆ ಎಷ್ಟು ಓಟು ಮುಖಾಂತರ ಹರಿಸಿ ಬಂದ್ರು, ಆಮೇಲೆ ಯಾವ ರೀತಿ ಕೆಲಸಗಳು ಮಾಡಿದ್ರು, ಆ ಬರುವ ಕಾರಣ ಏನು?
ನಮಸ್ಕಾರ. ಹ್ಮ್ ನಾವು ಮೊದಲೇ ಮಾತ್ ನಮಗೇನು ಆರಿಸಿ ಬರೋದು ಬೇಡ, ಹಂಗ ಸೇವೆ ಮಾಡ್ತೀವಿ ಅನ್ನೋದಂತೂ ನಮ್ಮ ಭಾವನೆ ಇತ್ತು.
ಹಾ.
ಆ ಜನರೆಲ್ಲ ಕುಡ್ಕೊಂಡು ಇಲ್ಲ ನೀವು ನಿದರ್ಬೇಕಂದಾಗ ನಮ್ಮ ಮನೆಮಟ್ಟ ಬಂದಾಗ ನಾವು ಹೋಗಿ ಅವರು ನಮ್ಮನ್ನ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿ ನಿದರ್ಸಿ ಆ ಅವರೆಲ್ಲ ನಮ್ಮನ್ನ ಆರಿಸಿ ಹೆಚ್ಚಿನ ಅಂತರದಾಗ ತಂದರು.
ಹ್ಮ್ ಹ್ಮ್ ಓಕೆ. ಹ್ಮ್
ಅವ್ರಿಗೆ ನಾವು ಮೊದಲು ಧನ್ಯವಾದ ಹೇಳ್ತೀವಿ.
ಓಕೆ.
ಆದ್ರ ನಾನು ಅವ್ರ ಆರಿಸಿಕೊಟ್ಟಿಂದ ಅವ್ರು ನಮ್ಮ ಹೆಣ್ಮಕ್ಳ ಅದಾರ ಅನ್ನೋಂಥ ದೃಷ್ಟಿಯಿಂದ ನಾವು ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಊರ್ ಕೆಲಸ ಎಲ್ಲ ನಾ ಮಾಡಿದೀನಿ, ಮನೆ ಮನೆ ಹೋಗಿ ಕೆಲಸ ಮಾಡಿದೀನಿ.
ಹಾ. ಹಾ. ಓಕೆ. ಹ್ಮ್
ಮುಂದ ಇವಾಗ ನಾವು ಏನ್ ಮಾಡ್ಬೇಕು ಅನ್ನೋದು ಇನ್ನೂ ನಮ್ಮಲ್ಲಿ ಆಲೋಚನೆಗಳು ಬಹಳ ಅದಾವ.
ಹಾ.
ಆದ ಕಾರಣ ನಾವು ನಮಗಂತೂ ಇನ್ನು ಮುಂದಿಂದ ಏನ್ ಮಾಡ್ತೀವಿ ಬಿಡ್ತೀವಿ ಗೊತ್ತಿಲ್ಲ.
ಹಾ.
ಆದ್ರೆ ಇವಾಗ ಇರುವಷ್ಟು ಅವಕಾಶಗಳು ಮಾತ್ರ ಆ ಜನರ ಹಿತಕ್ಕಾಗಿ, ಜನದ ರಕ್ಷಣೆಗಾಗಿ ನಾವು ಇರ್ತೀವಿ ಅಂತ ಹೇಳಿ ಎರಡು ಮಾತು ಹೇಳ್ತಾನೆ ಇಲ್ಲಿ.
ಹ್ಮ್ ಓಕೆ ಸರ್. ಈಗ ನೀವು ರಾಜಕೀಯಕ್ಕೆ ಬರೋಕ್ಕಿಂತ ಮೊದಲು ಏನು ಮಾಡ್ಕೊಂಡಿದ್ರಿ? ಕೃಷಿ ಕೃಷಿ ಕೃಷಿನೋ ಅಥವಾ ಹಾ ಹಾ.
ನಾವೇನ್ ರಾಜಕೀಯ ಕೃಷಿನ ಐತಿ, ನಾವು ರಾಜಕೀಯ ಚಟುವಟಿಕೆ ಹೋಗಿದೀವಿ. ನಾನು ಹಿಂದೆ ಪಕ್ಷದಾಗ ನಾನು ಬಿಜೆಪಿ ಪಕ್ಷದಾಗ ಉಪಾಧ್ಯಕ್ಷ ಆಗಿದ್ನಿ.
ಕೃಷಿ. ಹ್ಮ್ ಹಾ.
ಮತ್ತ ಇವಾಗ ನಾನು ಸಮಾಜ ಅಧ್ಯಕ್ಷ ಆಗಿದ್ದೀನಿ.
ಸ
ಮತ್ತ ಇವು ಕಾರಣ ಏನಾಗೈತಿ, ಅವು ಚಟುವಟಿಕೆ ಬಂದೈತಿ ನಮ್ಮ ಮೊದ್ಲೇ ಇರದ ನಮ್ಮ ಮನ್ತನದಾಗ.
ಹ್ಮ್. ಹಾ ಹಾ. ಓಕೆ.
ಹಿಂದೆ ನಮ್ಮ ಬ್ರದರ್ ಪಂಚಾಯತಿ ಐದು ವರ್ಷ ಚೇರ್ಮನ್ ಇದ್ದ.
ಹ್ಮ್. ಹಾ.
ಇವೆಲ್ಲ ನಮಗ ಬಂದವ್ರ ಅವು.
ಓಕೆ.
ಹ್ಮ್
ಹಾ, ಅದೇ ಸರ್. ಓಕೆ ಓಕೆ. ಈಗ ನೀವು ಮಾಡಿರ್ತಕ್ಕಂಥ ಕೆಲಸಗಳು, ಆಮೇಲೆ ಈ ಮೊದಲು ಮಾಡಿರ್ತಕ್ಕಂಥ ಕೆಲಸಗಳು, ಮೊದಲಿನ ಶಾಸಕರು ಮತ್ತು ಈಗಿನ ಶಾಸಕರು ಯಾವ ರೀತಿ ಬೆಂಬಲ ಕೊಟ್ಟರು?
ಹ್ಮ್ ಈಗಿನ ಶಾಸಕರಂತೂ ನಮ್ಮ ಪೂರ ಮೊದಲ ಅದ ಕಾಂಗ್ರೆಸ್ ಸರ್ಕಾರ ಇತ್ತು, ನಾವು ಬಿಜೆಪಿ ಇದೀವಿ.
ಹಾ.
ಮತ್ತ ಆ ಕಾರಣದಿಂದ ಅವಾಗ ಏನು ಎಷ್ಟು ಕೆಲಸ ಅದು ಎಷ್ಟು ಬಿಟ್ಟು ಅದು ಏನು ನಮಗ ಅದು ಇದಾಗ್ಲಿಲ್ಲ. ಈಗ ಮಾತ್ರ ಬಿಜೆಪಿ ಸರ್ಕಾರ ಎಮ್ ಎಲ್ ಎ ಇರೋದ್ರಿಂದ ನಮ್ಮ ಕೆಲಸ ಅಭಿವೃದ್ಧಿ ಚಲೋ ಆಗಲ್ಲಕತ್ತಿ ಇವತ್ತು.
ಹ್ಮ್. ಚಲೋ.
ಹ್ಮ್ ಎಲ್ಲ ಹಳ್ಳಿ ಒಳಗ್ ಸುದೇ ಅವ್ರ ಕೆಲಸಗಳು ಬಹಳ ಜೋರ್ದಾರ್ ನಡೆಸ್ಯಾರ.
ಹಾ, ಓಕೆ. ಹ್ಮ್ ಹ್ಮ್. ಹ್ಮ್. ಹಾ.
ಮತ್ ದೊಡ್ಡ ದೊಡ್ಡ ಕೆಲಸಗಳು ಅವರೆಲ್ಲ ಸಾವಿರಾರು ಕೋಟಿ ಗಂಟ್ಲೆ ಅವರು ತಂದು ಮಾಡುವಂಗ ಆ ವ್ಯವಸ್ಥೆ ಇಟ್ಟಾರ ಅವ್ರು.
ಹಾ.
ಹ್ಮ್
ಮತ್ತೆ ಜನರ ಬೆಂಬಲ ಹೆಂಗಿದೆ?
ಯಾರು ನಮಗ ನಮಗ್ ಜನರು ಬಂದ್ರ ಬಹಳ ನಮ್ಮನ್ನ ಆತ್ಮೀಯಿಂದ ನೋಡ್ತಾರ ಅವ್ರು.
ಹಾ. ಹಾ.
ನಮ್ಮನ್ನ ಕಂಡ್ರ ಅಗದಿ ಅವ್ರಿಗೆಲ್ಲ ಗೌರವ.
ಹ್ಮ್. ಹಾ.
ಅವರೆಲ್ಲ ಇಲ್ಲಪ್ಪ ಮಹಾದೇವಪ್ಪ ಇಷ್ಟ ಕೆಲಸ ಮಾಡ್ತಾನ ಅಂತೇಳಿ ಅಗದಿ ಗೌರವ ಐತಿ.
ಹಾ.
ಮತ್ತ ಅವ್ರಿಗೆ ನಾವು ಅಗದಿ ಅದ ಹೇಳಿನಿಲ್ಲ, ನಾವು ಧನ್ಯವಾದ ಅವ್ರಿಗೆ ಹೇಳ್ಬೇಕು ಮೊದಲು.
ಹ್ಮ್. ಓಕೆ. ಹಾ.
ಯಾಕಂದ್ರೆ ಈ ದೇಶದ ಜನ ನಮ್ಮನ್ನ ಯಾವತ್ತು ನಿಮ್ಗೆ ಹೇಳ್ತೀನಿ, ಕೆಲಸ ಮಾಡಿದ್ರೆ ಮಾತ್ರ ನಂಬಕ್ ಸಾಧ್ಯ ಐತಿ.
ಹ್ಮ್. ಹಾ.
ಕೆಲಸ ನಾವು ಜನರ ಪರ ಇರ್ಲಿಲ್ಲ ಅಂದ್ರೆ ಯಾವತ್ತೂ ನಮ್ಮನ್ನ ನಂಬಂಗಲ್ಲ ಅವ್ರು.
ಹಾ. ಓಕೆ.
ಯಾಕಂತರ ಅವ್ರ ಮನಿ ಮನೆಗೆ ಹೋಗಿ ಕೆಲಸ ಮಾಡುವಂತದ್ ಇರ್ಬೇಕು.
ಹ್ಮ್.
ಅವ್ರ ಬಾಯಂದ್ ಒಂದ್ ಫೋನ್ ಬರೋಟಾಗಿ ಅವ್ರ ಕೆಲಸ ಮಾಡ್ಕೊಟ್ಟಿರ್ತಾನ.
ಹಾ.
ಅದ್ ಏನೇ ನಮ್ಮಲ್ಲಿ ಅದ್ ಏನಿದ್ರು ಯಾರು ಬೇಕಾದವ್ರು ಸಣ್ಣವ್ರು ಮಾಡ್ಲಿ, ದೊಡ್ಡವ್ರು ಮಾಡ್ಲಿ, ಬಡವ್ರು ಮಾಡ್ಲಿ, ಅವ್ರ ಮನೆಗೆ ಹೋಗಿ ಕಿಸಿಂದ ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ.
ಹ್ಮ್. ಹಾ. ಬಡ ಬಗರಿಗೆ ಮಾಡಿರ್ತಕ್ಕಂಥ ಯಾವ ರೀತಿ ಸಹಾಯ ಮಾಡಿದ್ದೀರಿ, ಯಾವ ರೀತಿ ಅವರ ಜೊತೆ ಇದ್ದೀರಿ?
ಬಡವ್ರಿಗೆ ಅಂದ್ರೆ ಏನ್ ನೋಡ್ರಿ ಸಾಹೇಬ್ರ, ನಮ್ಮ ನಮ್ಮ ನನ್ ತಕ ಬಂದ್ರ ಅವ್ರಿಗೆ ಯಾವ ತರನು ಕೂಡ ನಾನ್ ತಿರಸ್ಕಾರ ಮಾಡಿಲ್ಲ ಅವ್ರಿಗೆ.
ಹಾ.
ಅವ್ರ ಸಂತೋಷ ಆಗುವಂಗ ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋ ಅಂತ ಬೆನ್ನ ಹತ್ತಿ ಕೆಲಸ ಮಾಡಿದೀನಿ.
ಹಾ.
ಅವ್ರ ವೈಯಕ್ತಿಕ ಬಂದ್ರು ಕೂಡ ಅವ್ರಿಗೆ ಏನ್ ನಾನು ಮಾಡ್ಬೇಕು ಅನ್ನೋದು ಅದನ್ನ ಹೇಳ್ಕೊಂಡ್ರ ಅಷ್ಟ್ ಚಂದ ಅಲ್ಲ.
ಹ್ಮ್.
ಆದ್ರ ಆ ಕೆಲಸಗಳೆಲ್ಲ ಅವ್ರಿಗೆ ಮಾಡ್ತೀವಿ ನಾವು.
ಹಾ.
ಯಾಕ ಅದನ್ನ ಮಾಡ್ತಿದ್ದ ಮಾಡ್ತಿದ್ದಾಗನ ಕೂಡ ನಮ್ಮನ್ನ ಪ್ರೀತಿಯಿಂದ ಕರ್ಕೊಂಡ್ ಹೋಗಿ ಅವ್ರನ್ನ ಎದುರು ಸಾರಿಸ್ತಂದಾರ.
ಹ್ಮ್. ಹ್ಮ್. ಹಾ.
ಮತ್ತ ಅವ್ರಿಗೆ ನಾ ಯಾವತ್ತೂ ಚಿರೋನಾಗಿರ್ತೇನೆ.
ಹ್ಮ್. ಓಕೆ.
ಯಾಕ ನಾ ನಂದೇನ ಅವ್ರ ಮ್ಯಾಲ ಅಗದಿ ನನಗ ನನ್ನ ಊರ, ನನ್ನ ತಾಲೂಕ, ನಾನು ಅವ್ರ ಅವ್ರ ಎಷ್ಟ ನಾ ಅವ್ರ ಸೇವೆ ಮಾಡಿದ್ರು ಕೂಡ ಆ ಋಣ ತೀರ್ಸಕ್ ಆಗಂಗಿಲ್ಲ.
ಹಾ. ಓಕೆ.
ನಾನು ಏನೋ ಕೆಲಸ ಇನ್ನೂ ನಾ ಎಲ್ಲಿವರೆಗೆ ನಮ್ಮ ಅಧಿಕಾರದಾಗ ಇರ್ತೀನಿ ಅಲ್ಲಿವರೆಗೆ ಅವ್ರ ಸೇವೆ ಮಾಡ್ತಾನೆ ಇರ್ತೀನಿ.
ಹ್ಮ್. ಹಾ. ಹ್ಮ್.
ನಾನು ಪಂಚಮಸಾಲಿ ಅಧ್ಯಕ್ಷನಾಗಿ ಕೂಡ ನಾನು ದೇಶ ಸೇವಾ, ನಮ್ಮ ತಾಲೂಕ ಸೇವಾ ಮಾಡ್ತೀನಿ.
ಹ್ಮ್. ಓಕೆ.
ನಾನು ಮೃತ್ಯುಂಜಯ ಅಜ್ಜರ ಪರ ನಾ ಯಾವತ್ತೂ ನಾನು ಸೇವಾ ಮಾಡ್ತಾನೆ ಇರ್ತೀನಿ.
ಓಕೆ.
ನಮ್ಮ ಸಮಾಜಕ್ಕಾಗಿ ಅವ್ರ ಪ್ರಿಯಕ್ಕಾಗಿ ಅವ್ರ ಬೆನ್ನ ಹತ್ತಿದಾರ, ಅವ್ರಿಗಾಗಿ ಅವ್ರ ಅವರ ಅವ್ರ ಪಾದ ಧೂಳಾಗಿ ನಾ ಇರ್ತೀನಿ ಅಂತೇಳಿ ಎರಡು ಮಾತು ಮುಗಿಸ್ತೀನಿ.
ಹ್ಮ್. ಹ್ಮ್. ಓಕೆ. ಹ್ಮ್. ಮತ್ತೆ ಇದು ನಿಮ್ಮ ಗ್ರಾಮದಲ್ಲಿ, ಕಡಪಟ್ಟಿ ಗ್ರಾಮದಲ್ಲಿ ನೀರಿನ ವ್ಯವಸ್ಥೆ ಹಾಗೂ ಮತ್ತು ಗಟ್ರು ಇವುದು ಯಾವ ಯಾವ ರೀತಿ ಇದೆ?
ನಮ್ಮ ನೀರಿನ ವ್ಯವಸ್ಥೆ ನೋಡ್ರಿ, ನಾವು ಈಗಾಗಲೇ ಬೋರ್ ಗೀರ್ ಹಾಕೊಂಡಿವಿ, ಬಾವಿಗಳದಾವ, ಮತ್ತೆ ಹೊಳೆ ನೀರಿಂದ ಅನುಕೂಲತೆ ಐತಿ.
ಹ್ಮ್.
ಮತ್ತೆ ಈಗ ಜಿ ಜಿ ಎಮ್ದು ಕೂಡ ನೀರ ಅನುಕೂಲತೆ ಐತೆ, ಜಿ ಜಿ ಎಂ ಆಗ್ಯದ.
ಹಾ.
ಮತ್ತೆ ಎಲ್ಲಾ ದೃಷ್ಟಿಯಿಂದ ನಮ್ಮ ದೊಡ್ಡ ದೊಡ್ಡ ಟಾಕಿಗಳಾಗಿದಾವ, ಅವು ಎಲ್ಲ ಅನುಕೂಲತೆ ಅದಾವ ನಮ್ಮಲ್ಲಿ.
ಹಾ. ಹ್ಮ್.
ನಮ್ಮಲ್ಲಿ ನೀರಿಂದ ಏನ್ ತೊಂದ್ರೆ ಇಲ್ಲ. ಹಂಗ ಪ್ರಸಂಗ ಬಿದ್ರೆ ನಮ್ಮ ತೋಟದ ನೀರು ಕೂಡ ಆ ಊರಿಗೆ ಕೊಟ್ಟ ಕಿಸಿಂದ ಕಾಪಾಡುವಂತ ಕೆಲಸ ನಾವು ಮಾಡಿದ್ವಿ.
ಓಕೆ. ಹ್ಮ್. ಓ ಈಗ ಮತ್ತೆ ನೀವು ಈಗ ತಾಲೂಕ್ ಪಂಚಾಯತಿಯಲ್ಲಿ ಅಧ್ಯಕ್ಷರಿದ್ದಾರೆ, ಆಮೇಲೆ ಮುಂದೆ ಗ್ರಾಮ ಸಾರಿ ಸಾರಿ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರಿದ್ದಾರೆ.
ತಾಲೂಕು ಹಾ, ನಮ್ಮ ಹೆಣ್ಮಕ್ಳು ಇದ್ದಿದ್ರ
ಮು- ಹಾ, ಮುಂದೆ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗೆ ಹೋಗುವ ಏನಾದ್ರೂ ಒಂದು ವಿಷಯ ಇದೆನಾ? ಹೋಗ್ಬೇಕು ಅನಿಸ್ತಿದೆನಾ?
ಇಲ್ಲ, ನಮ್ಮದು ಮಾತ್ರ ನಮ್ಮದೇನ ಆಶಯಗಳ ಏನಿಲ್ಲ.
ಹಾ.
ಇನ್ನು ಜನರ ಒತ್ತಾಯಿತ ಏನಾರೇ ಆದ್ರೂ ನಾವು ನಮ್ಮದು ಬೇಕಂತಂದ್ರೆ ಏನ ನಮಗ ಆಸಕ್ತಿ ಇಲ್ಲ.
ಹಾ ಹಾ. ಹ್ಮ್. ಹಾ.
ನಮ್ಮ ಇದೇ ಇಷ್ಟು ಏನ್ ಸೇವೆ ಮಾಡಿದ್ವಿ ಸಾಕಪ್ಪ ಅನಿಸೈತಿ.
ಹ್ಮ್. ಸರಿ. ಅದೇ.
ಆದ್ರ ಜನರ ಅಭಿಪ್ರಾಯ ಏನ್ ಏನ್ ಬರ್ತೈತಿ ನಮ್ಗೆ ಹೇಳಕ್ ಆಗಂಗಿಲ್ಲ.
ಹ್ಮ್. ಹಾ, ಅದೇ ಈಗ ಜನರು ನಿಮ್ಗ ಮುಂದೆ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗೆ ನೀವು ಆ, ನಿಂತ್ ನಿಂತ್ಕೊಂಡು ಹಾರಿಸಿ ಬನ್ನಿ ಸರ್ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಏನು ಮಾಡ್ತೀರಿ?
ಹ್ಮ್ ನಮಗ್ ಬ್ಯಾಡ ಅನ್ನೋದು ನಮ್ಮಲ್ಲೇ ಐತಿ ಸಾಹೇಬ್ರೆ, ನಮಗೇನ್ ಮಾಡ್ಬೇಕಂತ ಇಚ್ಛೆ ಇಲ್ಲ.
ಹಾ. ಹ್ಮ್.
ಇನ್ನು ಅವ್ರು ಎಲ್ಲಾರು ಒತ್ತಾಯ ಹೆಂಗ್ ಆಕೈತಿ ಅದು ಮುಂದಿನ ದಿನಮಾನದಾಗ ಗುರ್ತಾಗೋದು.
ಹ್ಮ್. ಹಾ.
ಆ ಮತ್ತೆ ಈಗ ನಮಗ ಅದ್ರ ಅಪೇಕ್ಷೆ ಇಲ್ಲ.
ಹಾ. ಓಕೆ. ಈಗ ಮತ್ತೆ ನಿಮ್ಮ ಗ್ರಾಮೀಣ ಕಡಪಟ್ಟಿ ಗ್ರಾಮೀಣಲ್ಲಿ ಸ್ಕೂಲು ಮತ್ತು ಪ್ರೈಮರಿ ಆಗಲಿ, ಹೈಸ್ಕೂಲ್ ಆಗಲಿ, ಅಂಗನವಾಡಿ ಇವು ಯಾವ ರೀತಿ ಅಭಿವೃದ್ಧಿ ಹೊಂದಿದೆ?
ಹಾ, ಚೆನ್ನಾಗಿದಾವ್ರಿ ಅವು.
ಹಾ.
ನಮ್ಮ ಕಡಪಟ್ಟಿ ಶಾಲೆ ಅಂದ್ರೆ ಒಂದು ಸುಂದರವಾದಂತ ಶಾಲೆ, ಅಗದಿ ಅಭಿವೃದ್ಧಿ ಮಾಡಿದೀವಿ.
ಹ್ಮ್. ಹ್ಮ್. ಹಾ.
ಮೊದಲಾದ ಸ್ವಲ್ಪ ಎಲ್ಲ ಅಸ್ತವ್ಯಸ್ತ ಇತ್ತು.
ಹ್ಮ್.
ಇವಾಗೆಲ್ಲ ಹತ್ತು ರೂಮ್ಸ್ ಎಲ್ಲ ಕಾಂಕ್ರೀಟ್ ಹಾಕಿವಿ.
ಹಾ.
ರಿಪೇರಿಗೆ ಅಂತ ಹೇಳಿ ನಾವು ಅದನ್ನ ಸಿದ್ದು ಸವದಿ ಅವ್ರನ್ನ ಕರ್ಕೊಂಡು ಬಿ ನಾಗೇಶ್ ಅವ್ರ ಕಡೆ ಹೋಗಿ ಸ್ಯಾಂಕ್ಷನ್ ಮಾಡ್ಕೊಂಡು, ಅವರ ಶಿಕ್ಷಣ ಸಚಿವರು ಇದ್ರು ಅವಾಗ, ಅವರೆಲ್ಲ ಮಾಡ್ಕೊಂಡ್ ಬಂದೀವಿ.
ಹ್ಮ್. ಹಾ. ಹಾ. ಹ್ಮ್.
ಮಾಡ್ಕೊಂಡ್ ಬಂದು ಅವನ್ನೆಲ್ಲ ಸುಧಾರಣೆ ಮಾಡಿದೀವಿ. ಆದ್ರ ಅದರದ್ದು ಏನ್ ಪ್ರಾಬ್ಲಮ್ ಇಲ್ಲ, ಎಲ್ಲ ಸಿಸ್ಟಮೆಟಿಕ್ ಅದ.
ಹಾ.
ಮತ್ತ ಅವನ್ನೆಲ್ಲ ನಾವೇನೋ ಅಭಿವೃದ್ಧಿ ಪಡಿಸುವಂಗ ನಾವು ನಮ್ಮ ಪಂಚಾಯತಿಂದನು ಕೂಡ ಕಂಪೌಂಡರ್ ಹಾಕಿದೀವಿ.
ಹ್ಮ್.
ಅಗದಿ ಹುಡುಗರಿಗೆ ಏನು ಸೇಫ್ಟಿ ಇರ್ಲಿ ಅಂತ ಹೇಳಿ ಅದನ್ನು ಏನ್ ನಾವು ನಮ್ಮಲ್ಲಿ ಅಂತದೇನ ಎಲ್ಲ ಸರಿಯಾಗಿದೆ ಅಂತೇಳಿ ನಮ್ದು ಐತಿ.
ಹ್ಮ್. ಈ ಇ- ಇಂದಿ ಇವತ್ತಿನ ಗ್ರಾ ಜ- ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಪಟ್ಟಿ ಗ್ರಾಮೀಣಲ್ಲಿ ನಾವು ಅಧ್ಯಕ್ಷರ ಜೊತೆ ಮಾತನಾಡಿದ್ದೇವೆ. ಅವರ ಅನಿಸಿಕೆಗಳನ್ನು ಕೂಡ ಹೇಳಿದರು. ನಾವು ಇವು ಯಾವ ರೀತಿ ಗ್ರಾಮೀಣ ಅಭಿವೃದ್ಧಿ ಮಾಡಿದ್ದೇವೆ, ಆಮೇಲೆ ನಮ್ಮ ಕೆಲಸಗಳು ಏನೇನು, ಆಮೇಲೆ ಜನರ ಬೆಂಬಲ ಹೇಗಿದೆ, ಆಮೇಲೆ ನಾವು ಮುಂದಿನ ದಿನಮಾನಗಳಲ್ಲಿ ಮುಂದೆ ಬರುವಂತ ಚುನಾವಣೆ ಮತ್ತು ಗ್ರಾಮೀಣ ಚುನಾವಣೆ ಆಗಲಿ ಅವರ ಬೆಂಬಲ ಹೇಗಿದೆ, ಜನರ ಬೆಂಬಲ ಹೇಗಿದೆ ಮತ್ತು ಮತ್ತೊಂದು ಕೊನೆಯ ಮಾತು ಕೇಳೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್. ಈಗ ಮುಂದೆ ಬರುವಂತ ಗ್ರಾಮೀಣ ಇಲೆಕ್ಷನ್ ಅವು ಚುನಾವಣೆಗಳಲ್ಲಿ ನಿಮ್ದು ಈಗ ಆಳ್ವಿಕೆ ಮಾಡಬೇಕಂತಿದೇನಾ ಅಥವಾ ಇಲ್ಲ ಅಂತಿದೇನಾ ಸರ್?
ಹ್ಮ್ ನಮ್ಮದು ಸದ್ಯಕ್ಕೆ ಏನ್ ನಾವ್ ಮಾಡ್ಬೇಕತ್ತೇನ ಇಲ್ಲ ಸಾಹೇಬ್ರ.
ಹ್ಮ್.
ಮತ್ತೆ ಜನರ ಹಾವಭಾವಗಳು ಹೆಂಗದಾವ ನೋಡ್ಕೊಂಡ್ ಇರ್ಬೇಕು ನಾವು.
ಹ್ಮ್.
ಅವ್ರ ಕಡೆಯಿಂದ ಏನು ಒತ್ತಾಯ ಮಾಡಿ ಏನ ಮಾಡಿದ್ರೆ ನಮಗ ಆ, ಅನಿವಾರ್ಯವಾದವು ಆಗ್ಬಹುದು.
ಹಾ.
ಆದ್ರೆ ನಮ್ಮ ಇಚ್ಛೆ ಏನಿಲ್ಲ ಸಾಹೇಬ್ರ.
ಹಾ.
ಈಗ ಜನರು ನಿಮಗೆ ನಿಂತ್ಕೊಳ್ಳಿ ಅಂತ ಹೇಳ್ತಿದ್ದಾರೆ, ಅದಕ್ಕ ಏನ್ ಮಾಡ್ತೀರ?
ನಾವು ಒಳ್ಳೆ ಯಾವ ವ್ಯಕ್ತಿ ಇದ್ರೆ ಒಳ್ಳೆ ನಿಲ್ಲಿಸುವಂತ ವಿಚಾರ ನಾವು ಮಾಡಕತ್ತೀವಿ.
ಹಾ ಹ್ಮ್
ಆ, ಅದ ಜಡ್ಪಿಗೆ ಯಾರ್ಯಾರು ಒಬ್ಬ ಚಲೋ ವ್ಯಕ್ತಿ ಇದ್ರ, ಜನರ ಪ್ರೀತಿ ಮಾಡುವಂತ, ಜನರ ಕೆಲಸ ಮಾಡುವಂತ ವ್ಯಕ್ತಿ ಇದ್ರೆ ಅವನ್ನ ನಿಲ್ಲಿಸೋದು, ಅವನ್ನ ಬೆಂಬಲಿಸೋದು ನಮ್ಮ ಇಚ್ಛೆ ಅದ.
ಹಾ ಹ್ಮ್ ಹ್ಮ್ ಹಾ ಓಕೆ. ಈಗ ಹಿಂದೆ ಇರುವಂತ ನಾಲ್ಕು ವರ್ಷ ಐದು ವರ್ಷಗಳಲ್ಲಿ ನೀವು ಮಾಡಿರ್ತಕ್ಕಂಥ ಕೆಲಸಗಳು ಮತ್ತೆ ಆ ಜನರಿಗೆ ಮಾಡಿರ್ತಕ್ಕಂಥ ಕೆಲಸಗಳು ಅನಾನುಕೂಲಗಳು ಯಾವ ರೀತಿ ಇದ್ದಾವೆ ಸರ್?
ಐದು ವರ್ಷದಿಂದ.
ಹಾ, ಐದು ವರ್ಷದ ಹಿಂದಿನ ಸರ್ಕಾರ, ಆಮೇಲೆ ಈಗ ಇರುವಂತ ಶಾಸಕರು, ಹಿಂದೆ ಇರುವಂತ ಶಾಸಕರು ಹೇಗೆ ಬೆಂಬಲಿಸಿದ್ದಾರೆ. ಆಮೇಲೆ ನೀವು ಈಗಿನ ಶಾಸಕರು ಈಗಿನ ಶಾಸಕರು ಅಂದ್ರೆ ಈಗ ನಮ್ಮ ನಿಮ್ ಜಮಖಂಡಿ ತಾಲೂಕಿನಲ್ಲಿ ನಮ್ದ ಗುಳಗುಂಟಿ ಜಗದೀಶ್ ಗುಳಗುಂಟಿ ಅವರಿದ್ದಾರೆ.
ಹ್ಮ್
ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಮೇಲೆ ಬಿಜೆಪಿ ಸರ್ಕಾರ ಇದೆ. ಈಗ ಯಾವ ರೀತಿ ನಿಮಗ ಬೆಂಬಲ ಕೊಡ್ತಿದ್ದಾರೆ?
ಏನ್ ಕಾಂಗ್ರೆಸ್ ಸರ್ಕಾರ ಇದ್ರು ಕೂಡ ನಮಗೇನೇನ್ ಕೆಲಸಕ್ಕೆ ಅಡೆತಡೆಗಳೇನೇನು ಮಾಡಿಲ್ಲ.
ಹ್ಮ್ ಹಾ
ಹ್ಮ್, ಎಲ್ಲಾನು ಅವರು ನಮ್ ಗುರುಗುಂಟೆ ಅವ್ರಿಗೆ ಎಲ್ಲಾರು ಅವರು ಸಹಕಾರ ಮಾಡಿದಾರ.
ಹ್ಮ್
ಗುರುಗುಂಟೆ ಅವರು ಕೂಡ ಅವ್ರಿಗೆ ಮಾಡ್ತಾರ, ಅವರು ನಮಗ್ ಮಾಡ್ತಾರ.
ಹ್ಮ್ ಹ್ಮ್
ಆ ಸರ್ಕಾರದಿಂದ ನಡೆದೈತಿ.
ಹ್ಮ್
ಹಿಂದಿನ ಸರ್ಕಾರ ಇದ್ದಾಗೂ ಕೂಡ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೂಡ ನಮ್ಮ ಬ್ರದರ್ ಅವ್ ಕಾಂಗ್ರೆಸ್ ಇದ್ದ.
ಹ್ಮ್
ಆ ಕಾಂಗ್ರೆಸ್ದಲ್ಲಿ ಅವ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದ.
ಹ್ಮ್
ಆ ಅಧ್ಯಕ್ಷ ತನ ಅವ ಅಗದಿ ಒಳ್ಳೆ ಯಾವಾಗ ಸಿದ್ದು ಆನಂದ್ ನ್ಯಾಮಗೌಡ ಅವರು
ಹ್ಮ್
ಇದ್ರು.
ಹಾ
ಅವರು ಕೂಡ ಅವ್ರು ಒಳ್ಳೆ, ನಾವು ಅಣ್ಣ ತಮ್ಮ ಏನಾಗಿದೆ ಅನ್ನೋ ಪಕ್ಷನಾಗಿದೆ ಇರೋದ್ರಿಂದ ನಮ್ಮ ಊರಿಗೆ ಅಡಚಣೆಯ ಆಪತ್ತುಗಳು ಏನೂ ಬಂದಿಲ್ಲ.
ಹಾ ಹ್ಮ್
ಅವನದಿಂದ ಕೂಡ ಅವನು ಅಭಿವೃದ್ಧಿ ಬೇಕಾದಷ್ಟು ಅಭಿವೃದ್ಧಿಗಳು ಮಾಡಿದಾನ.
ಓಕೆ.
ಮತ್ತ ಆ ಹೊತ್ನಾಗ ಏನ್ ನಮ್ಮ ಊರಿಗೆ ತೊಂದರೆ ಅನ್ನುವಂಥದ್ದು ಏನ್ ಅನ್ಸಿಲ್ಲ.
ಹಾ, ಈಗಾದ್ರೂ ಏನ್ ತೊಂದರೆ ಇಲ್ಲ. ಹಾ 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 ಕೆಲಸಗಳು.
ಈಗಾದ್ರೂ ನಮ್ಮ ಊರಿಗೆ ಏನೇನೋ ತೊಂದರೆ ಇಲ್ಲ. ಆ ಕೆಲ ಆದಷ್ಟು ಈಗ ಎಮ್ ಎಲ್ ಎ ನೋಡ್ರಿ, ಎಮ್ ಎಲ್ ಎ ಫಸ್ಟ್ ಮುನ್ಸೂಚನೆಯಲ್ಲಿ ಕಡ್ಪಟ್ಟಿ ಅಂತ ತರ, ಯಾವ ಕೆಲಸ ಬಂದ್ರೆ ಕಡ್ಪಟ್ಟಿ ಮಾಡೋದಪ್ಪ ಅಂತಾರ.
ಹಾ ಹ್ಮ್ ಹಾ ಕ- ಹಾ ಹ್ಮ್
ಮತ್ತ ಆ ರೀತಿ ನಮ್ಮ ಅವ್ರ ಪಕ್ಕದಾಗಿರೋದ್ರಿಂದ ಆತ ಪ್ರೀತಿ ಮಾಡ್ತಾರ ಈ ಊರ.
ಹಾ ಹ್ಮ್
ಅದಕ್ಕೆ ನಾವು ಅವ್ರನ್ನ ಅಷ್ಟು ಪ್ರೀತಿಯಿಂದ ನಾವು ಕಾಣ್ತೀವಿ, ನಮ್ ಕೆಲಸ ಮಾಡ್ತಾರ.
ಹಾ
ಇಡೀ ಎಲ್ಲರಿಗೂ ಅವರು ಹಾಲು ಅನ್ನು ಆಗಿದಾರ.
ಹ್ಮ್
ಈ ದೇಶ ತುಂಬಾ ಎಲ್ಲ ಅವರ ಈ ತಾಲೂಕದಾಗ ಒಬ್ಬ ಕೊಡದೆ ದಾನಿ ಅನ್ನಬಹುದು ನಾವು ಇವತ್ತು.
ಹಾ ಬ
ಅವ್ರು ಯಾರನ್ನು ಇಲ್ಲಿವರೆಗೆ ಹ್ಮ್ ಹೊಳ್ಳಿ ಕಳಿಸಿದ ಮಾತನೇ ಇಲ್ಲ.
ಹಾ
ಅಷ್ಟು ಎಲ್ಲರೂ ಆ ಪ್ರಜೆಗಳ ಮನಸ್ಸಿಗೆದ್ದಂತ ಗುರುಗುಂಟೆ ಅವರು ಅವರ ಕೆಲಸ ಮಾಡ್ತಾರ.
ಹ್ಮ್ ಹಾ
ಇನ್ನೂ ಅವರು ಏನ ಕೆಲಸ ಬಹಳ ದೊಡ್ಡ ದೊಡ್ಡ ಪ್ಲಾನ್ಗಳು ಇಟ್ಕೊಂಡಿದ್ದಾರೆ.
ಹ್ಮ್
ಈಗ ನೋಡ್ರಿ, ಮೊನ್ನೆ ನಮ್ಮ ಮರಿಯುದ್ದಿ ಏತ್ ನೀರಾವರಿ ಏತ್ ನೀರಾವರಿ ಆ ಎರಡು ನೂರ ಹದಿನಾಲ್ಕು ಕೋಟಿ ಅದು ಏತ್ ನೀರಾವರಿಗೆ ಅದನ್ನು ಕೂಡ ಅವರು ಮಾಡ್ಕೊಂಡ್ ಬಂದಿದಾರ.
ಹ್ಮ್ ಹಾ ಹ್ಮ್
ಆ ಡಿ ಕೆ ಶಿವಕುಮಾರ್ ಕಡೆಯಿಂದ ಹೋಗಿ ಅವ್ರ ಗುರುಗುಂಟೆ ಅವ್ರ ದಗದ ಮಾಡೋದಪ್ಪ ಅಂತಂದ್ರ ಅವ್ರ ಕಾಂಗ್ರೆಸ್ದವರು ಕೂಡ ಆತ ಪ್ರೀತಿ ಅದಾರ ಅಂದ್ಮೇಲೆ ಬಿಜೆಪಿ ಅವರು ಪ್ರೀತಿ ಅದಾರ.
ಓಕೆ. ಹ್ಮ್
ಅವ್ರ ಕೆಲಸ ಏನೈತಿ ಈಗ ತುಬ್ಸಿ ಏತ್ ನೀರಾವರಿ ಮತ್ತು ಮರಿಗದ್ದಿ ಏತ್ ನೀರಾವರಿ ಮತ್ತೆ ಈ ಬಡವರಿಗೆ ತೆರವುಗಳು ಸೇರ್ತಕ್ಕಂತ ಈ ರಸ್ತಾಗಳು ಅಗಲೀಕರಣ ಮಾಡುವ ಹೊತ್ತಿನಲ್ಲಿ ಅವರೆಲ್ಲ ಆ ಜಾಗಗಳು ಕಳ್ಕೊತಾರ ಅವರು.
ಹಾ ಹ್ಮ್ ಓಕೆ.
ಅದೇ ಕಾರಣಕ್ಕೊಂದು ಎರಡು ಸಾವಿರ ಎಕರೆ ಇಲ್ಲಿ ಅವ್ರ ಗುರುಗುಂಟೆ ಅವ್ರು ಕೇಳ್ಯಾರ.
ಹ್ಮ್ ಹ್ಮ್
ಅದು ಶೀಘ್ರದಲ್ಲಿ ಏನೋ ಹಾಗೆ ಈ ನಮ್ಮ ತಾಲೂಕಾ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಬಹಳ ಮುನ್ನುಚ್ಚನೆಯಲ್ಲಿದ್ದಾರೆ.
ಹ್ಮ್
ಅವ್ರಿಗೆ ಮತ್ತೆ ದೇವರ ಆಯುಷ್ಯ ಆರೋಗ್ಯ ಕೊಟ್ಟ ಕಿಸಿಯಿಂದ ಕಾಪಾಡ್ಲಿ, ಅವ್ರು ಒಳ್ಳೆ ಕೆಲಸ ಮಾಡ್ಲಿ ಅಂತ ತಿಳ್ಕೊಂಡು ಎರಡು ಮಾತು ಮುಗಿಸ್ಕೊಂಡು ಜೈ ಹಿಂದ್.
ಹ್ಮ್ ಓಕೆ ಓಕೆ ನಮಸ್ಕಾರ. ಯಾ- ಇಂದೀಗ ಮಾತನಾಡಿರ್ತಕ್ಕಂಥ ನಮ್ಮ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಪಟ್ಟಿ ಗ್ರಾಮೀಣ ಅಧ್ಯಕ್ಷರಾದಂಥ ಆ, ಮಹಾದೇವ್ ಇಟ್ಟಿ ಅವರು ಈಗಾಗಲೇ ತಮ್ಮ ಅನಿಸಿಕೆಗಳನ್ನು ಹೇಳಿದರು. ಅವರು ಮತ್ತು ಅವರ ಅಭಿವೃದ್ಧಿ ಮತ್ತು ತಾವು ಇದ್ದ ಇರತಕ್ಕಂಥ ಆಡಳಿತದಲ್ಲಿ ಅಭಿವೃದ್ಧಿ ಹೇಗಾಯ್ತು, ಹೇಗಿಲ್ಲ, ನಮಗೆ ಶಾಸಕರು ಹೇಗೆ ಬೆಂಬಲ ಕೊಟ್ಟರು, ಯಾವಾಗಿನ ಶಾಸಕರು ಈಗಿನ ಶಾಸಕರು ಹೇಗೆ ಬೆಂಬಲ ಕೊಟ್ಟರು ಅಂತ ಹೇಳಿದರೆ ವೀಕ್ಷಕರೇ. ಇಂದು News forty three India, Bharat Time media ಇದು ಆ, ಕಡಪಟ್ಟಿ ಗ್ರಾಮಕ್ಕೆ ಗ್ರೌಂಡ್ ರಿಪೋರ್ಟಿಂಗ್ ನೀಡಿತು. ಆದ ಕಾರಣ ನಮ್ಮ ಅಧ್ಯಕ್ಷರು ಎಲ್ಲ ತಮ್ಮ ಅನಿಸಿಕೆಗಳನ್ನು ಹೇಳಿದ್ದಾರೆ. ಇಂದು ನಮಸ್ಕಾರ.